Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಆಫ್ಟರ್ ಲಾಂಗ್ ಟೈಮ್ ಇದು ನಾನು ಲಾಗ್ ಆಗ್ತಾ ಇರೋದು. ತುಂಬ ಅಂದರೆ ರಜೆ ಎಲ್ಲ ಇತ್ತಲ್ಲ, ಮಕ್ಕಳು ಮನೆಯಲ್ಲಿರುವಾಗ ರೆಸಿಪಿ ಯಾವುದು ಕೂಡ ಮಾಡಲಿಲ್ಲ. ಅವ್ರದ್ದೇ ನಮಗೆ ನೋಡಲಿಕ್ಕೆ, ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿ, ಮತ್ತು ಫಂಕ್ಷನ್ ಅದು ಇದು ಅಂತ ಇತ್ತು. ಸೊ ಹಾಗಾಗಿ ನಾನು ವೀಡಿಯೋ ಏನು ಹಾಕಲಿಲ್ಲ, ಹಾಗೆ ರೆಸಿಪಿ ಕೂಡ ಯಾವುದು ಕೂಡ ಮಾಡಲಿಲ್ಲ. ಸೊ ನೆಕ್ಸ್ಟ್ ನೆಕ್ಸ್ಟ್ ಕಂಟಿನ್ಯೂ ಆಗಿ ನಾಳೆಯಿಂದ ಎಲ್ಲ ರೆಸಿಪಿಯನ್ನು ಹಾಕೋಣ. ಸೊ ಇದೇನೆಂದರೆ, ನಾನಿದ್ದು ನನ್ನ ತಾಯಿ ಮನೆಯಿಂದ ನನ್ನ ಮಾವನ ಮನೆಗೆ ಹೋಗೋದು, ಅಂದರೆ ನನ್ನ ತಾಯಿದು ತಮ್ಮನ ಮನೆಗೆ ಹೋಗ್ತಾ ಇರೋದು ನಾನು. 2 ವರ್ಷ ಆಯ್ತು ಅಲ್ಲಿಗೆ ಹೋಗದೆ ನಾನು. ಅಂದರೆ ನನಗೂ ನಾನು ಮನೆಯಲ್ಲಿ ಇರ್ತೇನೆ, ನನ್ನ ಹಸ್ಬೆಂಡ್ ಇರಲ್ಲಲ್ಲ. ಸೊ ಹಾಗಾಗಿ ನಾನು ಮನೆಯಲ್ಲಿ ಇರೋದು ಮಗಳ ಜೊತೆ. ಜಾಸ್ತಿ ಇದ್ದರೆ ತಾಯಿ ತಾಯಿ ಮನೆ ಕೂಡ ನನ್ನ ಮನೆ ಕಡೆ ಹತ್ತಿರ ಹತ್ತಿರ ಇರ್ತದೆ. ಸೊ ಅಲ್ಲಿಗೆ ಇಲ್ಲಿಗೆ ಅಂತ ಹಾಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಹೋದ ದಸರಾ ರಜೆಗೆ ಕರಿತಾ ಇದ್ದರು, ಹೋಗಲಿಕ್ಕೆ ಆಗಲಿಲ್ಲ. ಫೈನಲಿ ಇವತ್ತು ಹೋಗ್ತಾ ಇದ್ದೇನೆ. ಇದು Friday vlog, last week Friday vlog ಇತ್ತು. ಫ್ರೈಡೇ ನಾನು ಹೋಗಿದ್ದು. ಆ ಲಾಗನ್ನು ಇವತ್ತು ನಾನು ಹಾಕ್ತಾ ಇದ್ದೇನೆ. ಆಲ್ಮೋಸ್ಟು ವೀಡಿಯೋ ಮಾಡಿ 1 ವೀಕ್ ಆಯಿತು. ಸೊ ತುಂಬ ಬ್ಯುಸಿ ಇದ್ದೆ, ಆಚೆ ಈಚೆ ಹೋಗೋದು, ಮತ್ತು ಮನೆಯಲ್ಲಿ ತಾಯಿ ಮನೆಯಲ್ಲಿದ್ದೆ ಜಾಸ್ತಿ. ಸೊ ಹಾಗಾಗಿ ಯಾವ ವೀಡಿಯೋ ಕೂಡ ಹಾಕಲಿಕ್ಕೆ ಆಗಲಿಲ್ಲ. ಸೊ ಹಾಗೆ ನಾನು, ನನ್ನ ಮಕ್ಕಳು ಮತ್ತು ನನ್ನ ತಾಯಿ, ಇದು ನನ್ನ ತಮ್ಮಂದೇ ಆಟೋ, ಅವನ ಜೊತೆ ಹೋಗ್ತಾ ಇರೋದು. ಮತ್ತು ನನ್ನ ಕಸಿನ್ ಬ್ರದರ್ ಇದ್ದ, ಚಿಕ್ಕಮ್ಮನ ಮಗ, ಅವನ ಜೊತೆ ಹೋಗ್ತಾ ಇರೋದು. ಸೊ ಇಲ್ಲಿ ಒಂದು ವೈಬ್ ಚೆನ್ನಾಗಿರುತ್ತೆ, ವ್ಯೂ ಅಂದರೆ ತುಂಬಾ ಚೆನ್ನಾಗಿರ್ತದೆ, ಗ್ರೀನರಿಯಾಗಿ ಆ್ಯಂಡ್ ಜಾಲಿ ಆಯಿತು ಹೋಗಿ ಬರುವಾಗ. ಅಂದರೆ ರೋಡ್ ಕೂಡ ಸರಿ ಇರಲಿಲ್ಲ ಆ ಕಡೆ ಜೋಕಟ್ಟೆ ಸೈಡಲ್ಲಿ, ಆದರೂ ಪರವಾಗಿಲ್ಲ, ಚೆನ್ನಾಗಿತ್ತು. ಹಾಗೆ ಮಾವನ ಮನೆಗೆ ನಾವು ರೀಚ್ ಆದ್ವಿ. ಅಲ್ಲಿ ಹೋದ ತಕ್ಷಣ ನಮಗೆ ದಾಳಿಂಬೆ ಉಂಟಲ್ವ, ಅದರ ಜ್ಯೂಸ್ ಕೊಟ್ಟರು. ಆದ ನಂತರ ಸ್ನ್ಯಾಕ್ಸ್ ಮಾಡ್ತಾಯಿದ್ರು ಇವರು ಸಂಜೆ ಟೀಗೆ. ಸೊ ತುಂಬ ಚೆನ್ನಾಗಿತ್ತು. ಬಾಳೆದು ಪೋಡಿ ಇರ್ತದಲ್ವ ಅದು ಮತ್ತು ಎಗ್ ಬೋಂಡ ಮಾಡಿದರು, ತುಂಬಾ ಚೆನ್ನಾಗಿ. ನಾವು 4 ಗಂಟೆ ಆಗುವಷ್ಟರಲ್ಲಿ ನಾವು ಮಾವನ ಮನೆಗೆ ಹೋಗಿ ರೀಚ್ ಆಗಿದ್ವಿ. ಅವರಿಗೆ ಹೇಳಿದ್ವಿ ನಾವು ಬರ್ತೀವಿ ಅಂತ, ಅವರು ಕೂಡ ಹ್ಯಾಪಿ ಆಗಿದ್ದರು. ನಮ್ಮ ಮಕ್ಕಳಿಗೆ ತುಂಬ ಇಷ್ಟ ಅಲ್ಲಿಗೆ ಹೋಗೋದಂದರೆ, ಏನಂತ ಗೊತ್ತಿಲ್ಲ, ತುಂಬ ಅಂದರೆ ತುಂಬಾ ಇಷ್ಟ. ಅದ ನಂತರ ನೈಟಿದ್ದು ಕೂಡ ಫುಡ್ ಆಯಿತು. ಫುಡ್ ಆಗಿ ಫುಡ್ಡಿದ್ದು ಯಾವುದು ರೆಸಿಪಿ ಕೂಡ ಆಗಲಿಲ್ಲ. ನಾವು ಒಂದು ದಿವಸ ಅಲ್ಲಿ ಉಳ್ಕೊಂಡಿದ್ವಿ, ಸ್ಟೇ ಆಗಿದ್ವಿ. ಅದ ನಂತರ ಮರು ದಿವಸ ಇದ್ದು ನಾನು ಅವಳಿಗೆ, ನನ್ನ ಮಾವನ ಮಗಳಿದ್ದಾಳಲ್ಲ, ಅವಳಿಗೆ ಕೇಕ್ ಮಾಡಲಿಕ್ಕೆ ತುಂಬ ಇಷ್ಟ, ಕಲಿತಾ ಇದ್ದಾಳೆ. ಸೊ ಸ್ವಲ್ಪ ಹೇಳಿಕೊಟ್ವಿ ಹೇಗೆ ಸ್ಪಾಂಜ್ ಮಾಡೋದು, ಯಾವ ಥರ ಸ್ಪಾಂಜ್ ಬರ್ತದೆ, ಹಾಗೆ ಕ್ರೀಮ್ ಯಾವ ಥರ ಬೀಟ್ ಮಾಡೋದಂತ. ಆ ಥರ ಮಾಡಿ ಫೈನಲ್ ಈ ಥರ ಡಿಸೈನ್ ಬಂದು ಸಿಂಪ್ಲಾಗಿ ಮಾಡಿದ್ದು. ಅಂದರೆ ಟೈಮ್ ಇರಲಿಲ್ಲ, ನೆಕ್ಸ್ಟ್ ಡೇ ನಾವು ಹೊರಡುವ ಟೈಮಲ್ಲಿ ನಾವು ಮಾಡಿದ್ದು. ನೀವು ನೋಡಿದ್ರಲ್ಲ ಗೈಸ್, ನಾನು ಇವತ್ತಿನ ಲಾಗಲ್ಲಿ ಏನೆಲ್ಲ ಶೇರ್ ಮಾಡಿದೆ ನಿಮ್ಮ ಜೊತೆ ಅಂತ. ನನ್ನ ಇವತ್ತಿನ ಲಾಗ್ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೇನೆ. ನನ್ನ ವೀಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಲಿಕ್ಕೆ ಕೂಡ ಮರಿಬೇಡಿ. ನೆಕ್ಸ್ಟ್ ಒಂದೊಳ್ಳೆ ರೆಸಿಪಿಯಾಗಿ ನಿಮ್ಮ ಮುಂದೆ ಸಿಗುವವರೆಗೂ bye, take care, thank you for watching.